ಕಾಶಿ ಮತ್ತೆ ಅಯೋಧ್ಯೆನ ನೋಡ್ಲಿಕ್ಕೆ ಹೊರಟ ನಾವು ಮೊದಲಿಗೆ ಬೆಂಗಳೂರಿಂದ ವಾರಣಾಸಿಗೆ ಬಂದ್ವಿ. ಶನಿವಾರ ಹೊರಟಿದ್ದ ನಾವು ಸೋಮವಾರ ಬೆಳಿಗ್ಗೆ ಬಂದು ತಲುಪಿದ್ವಿ. ಸೋಮವಾರ ಬೆಳಿಗ್ಗೆಯಿಂದ ನಾವು ರಾತ್ರಿವರೆಗೆ ವಾರಣಾಸಿಯಲ್ಲಿರುವ ಪ್ರಮುಖ ಸ್ಥಳಗಳನ್ನೆಲ್ಲ ನೋಡಿದ್ವಿ. ಅದಾದ್ಮೇಲೆ ನಾವು ರಾತ್ರಿನೇ ವಾರಣಾಸಿ ಜಂಕ್ಷನ್ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ವಾರಣಾಸಿ ಜಂಕ್ಷನ್ ಇಂದ ನಮಗೆ ಅಯೋಧ್ಯೆಗೆ ಟ್ರೈನ್ ಇದೆ, ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದೇವೆ. ನಮ್ಮ ವಾರಣಾಸಿಯ ವಿಡಿಯೋಗಳನ್ನ ನೀವು ಇದುವರೆಗೆ ನೋಡಿಲ್ಲ ಅಂದ್ರೆ ಈ ವಿಡಿಯೋದ ಕೊನೆಯಲ್ಲಿ ನಾವು ಆ ವಿಡಿಯೋಗಳನ್ನ ಕೂಡ ಕೊಡ್ತೇವೆ. ಆ ವಿಡಿಯೋಗಳನ್ನ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಅಪ್ಲೋಡ್ ಆದಾಗ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಹಾಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಾವೀಗ ವಾರಣಾಸಿ ಜಂಕ್ಷನ್ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೇವೆ. ಇಲ್ಲಿಗೆ ಕರ್ನಾಟಕದ ಹಲವಾರು ಕಡೆಗಳಿಂದ ಟ್ರೈನ್ ಇದೆ. ಮೈಸೂರು, ಹುಬ್ಬಳ್ಳಿ, ಬೆಂಗಳೂರು ಎಲ್ಲ ಕಡೆಗಳಿಂದ ನಿಮಗೆ ಟ್ರೈನ್ ಸಿಗ್ತದೆ. ಇಲ್ಲಿಗೆ ನೀವು ವಾರಣಾಸಿಗೆ ಬರೋರಾದ್ರೆ, ಕಾಶಿ ಟೆಂಪಲ್ಗೆ ಬರೋದಾದ್ರೆ ನೀವು ಇಲ್ಲಿಗೆ ಬಂದೇ ಬರ್ಬೋದಾಗಿದೆ. ಇಲ್ಲಿ ಸಿಗ್ತಾ ಇಲ್ಲ ಅಂದ್ರೆ ನಾವು ಬಂದಿರೋದು ಮೊಘಲ್ ಸರಾಯ್ ಅಂತ ಇಲ್ಲಿಂದ ಹದಿನೈದು ಕಿಲೋಮೀಟರ್ ದೂರ ಇದೆ. ಅಲ್ಲಿಗೆ ಬಂದು ನಾವು ಬಂದಿರೋದು. ಅಲ್ಲಿಗಾದ್ರೆ ಬೆಂಗಳೂರಿಂದ ಪ್ರತಿದಿನ ಟ್ರೈನ್ ಸಿಗ್ತದೆ. ನೀವು ಅಲ್ಲಿಗೆ ಕೂಡ ಬರ್ಬೋದು ಬೆಂಗಳೂರಿಂದ ಆದ್ರೆ. ನಾವೀಗ ಇಲ್ಲಿಂದ ವಾರಣಾಸಿ ಜಂಕ್ಷನ್ ಇಂದ ಅಯೋಧ್ಯೆ ಧಾಮ್ ಜಂಕ್ಷನ್ಗೆ ಹೋಗ್ತಾ ಇದ್ದೇವೆ. ಅಯೋಧ್ಯೆ ಧಾಮ್ ರೈಲ್ವೆ ಸ್ಟೇಷನ್ ರಾಮ ಮಂದಿರಕ್ಕೆ ಹತ್ತಿರದ ರೈಲ್ವೆ ಸ್ಟೇಷನ್, ಒಂದೂವರೆ ಎರಡು ಕಿಲೋಮೀಟರ್ ದೂರದಲ್ಲೇ ಇದೆ ಅದು. ವಾರಣಾಸಿಯಿಂದ ಅಯೋಧ್ಯೆಗೆ ತುಂಬಾ ಟ್ರೈನ್ಗಳಿರ್ತದೆ. ನಾವೀಗ ಹೋಗ್ತಿರೋದು ಹನ್ನೆರಡುವರೆಗಿರೋ ಟ್ರೈನ್. ಬೆಳಿಗ್ಗೆ ಒಂದು ಮೂರ್ನಾಲ್ಕು ಗಂಟೆಗೆ ಹೋಗಿ ರೀಚ್ ಆಗ್ತೇವೆ. ಇವಾಗ ನಾವು ಅಯೋಧ್ಯೆ ಧಾಮ್ ರೈಲ್ವೆ ಸ್ಟೇಷನ್ ಬಂದು ತಲುಪಿದ್ದೇವೆ. ಟ್ರೈನ್ ಬಂದಾಗ ಸ್ವಲ್ಪ ಲೇಟ್ ಆದ್ರಿಂದ ನಾವು ವಿಡಿಯೋಗಳನ್ನ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ನಾವೀಗ ಬೆಳಿಗ್ಗೆ ಆರು ಗಂಟೆ ಆಗುವಾಗ ಬಂದು ತಲುಪಿದ್ದೇವೆ. ಇದೇ ಅಯೋಧ್ಯೆ ಧಾಮ್ ರೈಲ್ವೆ ಸ್ಟೇಷನ್. ಇಲ್ಲಿಂದ ರಾಮ ಮಂದಿರ ಎರಡು ಕಿಲೋಮೀಟರ್ ದೂರ ಇದೆ ಅಷ್ಟೇ. ರಾಮ ಮಂದಿರ ಉದ್ಘಾಟನೆಗಿಂತ ಸ್ವಲ್ಪ ಮೊದಲು ಇದರ ಉದ್ಘಾಟನೆ ಕೂಡ ಆಗಿರೋದು. ಕರ್ನಾಟಕದಿಂದ ಬೆಂಗಳೂರಿಂದ ಮಾತ್ರ ಇಲ್ಲಿಗೆ ಟ್ರೈನ್ ಇದೆ. ಪ್ರತಿ ಗುರುವಾರ ಬೆಂಗಳೂರಿಂದ ಟ್ರೈನ್ ಇದೆ. ಇಲ್ಲಿಗೆ ಕೂಡ ನೀವು ಡೈರೆಕ್ಟ್ ಆಗಿ ಬರ್ಬೋದು. ರೈಲ್ವೆ ಸ್ಟೇಷನ್ ಒಳಗಡೆ ಎಲ್ಲ ನೋಡ್ಬೋದು. ತುಂಬಾ ದೊಡ್ಡ ರೈಲ್ವೆ ಸ್ಟೇಷನ್ನೇ ಮಾಡಿದ್ದಾರೆ ಇಲ್ಲಿ. ಇಲ್ಲಿಂದ ಮೇನ್ ರೋಡ್ ತುಂಬಾ ದೂರದಲ್ಲೇನಿಲ್ಲ, ಹಾಗಾಗಿ ನೀವು ಇಲ್ಲಿಂದ ನಡ್ಕೊಂಡು ಕೂಡ ಹೋಗ್ಬೋದು. ಇಲ್ಲ ಶೇರಿಂಗ್ ರಿಕ್ಷಾಗಳ ಮೂಲಕ ಹೋಗ್ತೀರಾ ಅಂದ್ರೆ ರಿಕ್ಷಾಗಳು ಕೂಡ ತುಂಬಾ ಇರ್ತದೆ ಇಲ್ಲಿ. ನಾವು ಇಲ್ಲಿಂದ ನಡೆದುಕೊಂಡೇ ಹೋಗ್ತಾ ಇದ್ದೇವೆ. ಇಲ್ಲಿಂದ ಮೇನ್ ರೋಡ್ ಒಂದು ಇನ್ನೂರು ಮುನ್ನೂರು ಮೀಟರ್ ದೂರದಲ್ಲೇ ಇದೆ. ನಾವಿಲ್ಲಿ ಮೇನ್ ರೋಡ್ ಹತ್ರ ಬಂದಿದ್ದೇವೆ ಈಗ.
ರಾಮ ಮಂದಿರದ ಎಂಟ್ರಿ ಗೇಟ್ ಇಲ್ಲಿ ರೈಟ್ ಸೈಡಲ್ಲಿ ಸ್ವಲ್ಪ ದೂರದಲ್ಲೇ ಇದೆ. ಅಲ್ಲಿಂದನೇ ಕಾರಿಡಾರ್ ಪ್ರಾರಂಭ ಆಗ್ತದೆ. ನಾವು ಅಯೋಧ್ಯೆಯಲ್ಲಿ ಯಾವುದೆಲ್ಲ ಪ್ಲೇಸಿಗೆ ಹೋದ್ವಿ, ಇದನ್ನೆಲ್ಲ ನೀವು ಮುಂದೆ ಬರೋ ವಿಡಿಯೋಗಳಲ್ಲಿ ನೋಡ್ಬೋದು. ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.